ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರುಳಲ್ಲಿ ತುಂಬಿಕೊಂಡಿದ್ದರು ನಿತ್ಯ ನನ್ನ ಮನದಲ್ಲಿ ಕಾಣುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಅವರ ರಕ್ತವನ್ನು ಹಂಚಿಕೊಂಡಿರುವ ಈ ಮಹಾದೇಶಕ್ಕೆ ಬೇಕಾಗಿರುವುದು ನಿತ್ಯ ಹೆಂಡ, ಕಂಡ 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 ಯವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಹಂತ. ಬಹಿರಂಗದಲ್ಲಿ ಬದುಕುವುದು ಹೆತ್ತವರ ಕೀರ್ತಿ, ಅಂತರಂಗದಲ್ಲಿ ಬದುಕುವುದು ಈ ಮಹಾಂತೇಶನ ಮಡಿಲಿನಲ್ಲಿ ತುಂಬಿಕೊಂಡ ವಿಷಕೊಂಡ. ಮನದಿಚ್ಛೆಯಂತೆ ನಡೆದರೆ ಮಾತ್ರ ಮಹಾಂತೇಶ. ನನ್ನಿಚ್ಛೆಯನ್ನು ಯಾರಾದರೂ ತುಚ್ಛೀಕರಿಸಿದ್ದೇ ಆದರೆ ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ ಯಾವ ಸಂದೇಹವಿಲ್ಲ.
ಏನು ಮಾಡ್ತಿದ್ಯಾ?
ಅಮ್ಮ, ಅಮ್ಮ, ಏನಮ್ಮ?
ಬೆಳಗಿನಿಂದ ಇಲ್ಲಿ ಮನೆಯಲ್ಲಿ.
ಕಾಣ್ತಾನೆ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ದೆ?
ಅಮ್ಮ, ನನಗೆ ಮನೆಯಲ್ಲಿ ಕಾಲ ಕಳೆಯಲು ತುಂಬಾ ಬೇಸರವಾಗ್ತಾ ಇದೆ. ಆದ ಕಾರಣ ಸ್ನೇಹಿತರನ್ನು ಕಾಣಲು ಹೊರಗಡೆ ಹೋಗಿದ್ದೆ ಅಮ್ಮ.
ಅಲ್ಲ ಮಾದೇಶ, ನೀನು ಬೆಂಗಳೂರಿನಿಂದ ಊರಿಗೆ ಬರೋದೇ ಅಪರೂಪ. ಬಂದ್ರು 4 ದಿವಸ ಅಲ್ಲ, 4 ತಾಸು ಕೂಡ ಇರೋದಿಲ್ಲ ಅಂತ ಹೇಳ್ತೀಯ. ನಿಮ್ಮಪ್ಪನು ಮಾತೆತ್ತಿದ್ರೆ ಸಾಕು, ಮಹಾದೇಶ ಎಲ್ಲಿ ಮಹಾದೇಶ ಎಲ್ಲಿ ಅಂತ ಮನೆಯೆಲ್ಲ ಹುಡುಕಿದ್ದೆ ಹುಡುಕಿದ್ದೆ. ನೋಡಪ್ಪ, ಇವತ್ತು ನೀನ್ ಏನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಒಟ್ಟಲ್ಲಿ ನೀನ್ ಮಾತ್ರ ಇವತ್ತು ಮನೆ ಬಿಟ್ಟು ಎಲ್ಲಿಗೂ ಹೋಗ್ಕೂಡ್ದು, ತಿಳಿತು ತಾನೇ? ತೆಗೆದುಕೋ ಮೊದ್ಲು ಹಾಲು ಕುಡಿ.
<laughs> ಇದೆಯೇ ನಮ್ಮ ಚಿಕ್ಕ ಮಗುವಿಗೆ ಹಾಲು ಕುಡಿಸಿದಂತೆ ನನಗೆ ಹಾಲು ಕುಡಿಸಲು ಬಂದಿರುವೆ ಅಲ್ಲ. ಈಗ ನಾನು ನಿಮ್ಮ ಚಿಕ್ಕ ಮಗು ಮಾಂತೇಶನಲ್ಲಮ್ಮ, ಬೆಳೆದ ಪ್ರಾಪ್ತ ವಯಸ್ಸಿನ ಮಗ ನಾನು.
ನೀನು ಅದೆಷ್ಟೇ ಬೆಳೆದು ದೊಡ್ಡವನಾದ್ರೂ ಕೂಡ ಹೆತ್ತವರ ಪಾಲಿಗೆ ಇನ್ನು ಚಿಕ್ಕ ಮಗುನಿಯಪ್ಪ. ಅಷ್ಟೇ ಅಲ್ಲದೆ ನೀನು ಚಿಕ್ಕ ವಯಸ್ಸಿನಿಂದ ಚೊಕ್ಕಾಗಿ ಬೆಳಿಬೇಕು ಅಂತ ಈ ಹಾಲನ್ನ ಕುಡಿಸ್ತಾನೆ ಬಂದ್ವಿ. ಆ ಅಭ್ಯಾಸವನ್ನ ನಾವಿನ್ನೂ ಬಿಟ್ಟಿಲ್ಲ. ಅಷ್ಟೇ ಅಲ್ಲದೆ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದ್ರೆ ಯಾವುದೇ ರೀತಿ ಕೇಳಿಲ್ಲ. ತೆಗೆದುಕೋ ಮೊದ್ಲು ಹಾಲು.
ಅಮ್ಮ, ಎತ್ತ ಕರುಳಿನ ಪ್ರೀತಿ ತಿಳಿಯಲಾರದೆ ಏನೇನೋ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ತಪ್ಪು ತಿಳಿಯಬೇಡಮ್ಮ. ನಾನು ಈ ಊರಿಗೆ ಬಂದಾಗೊಮ್ಮೆ ನಿತ್ಯ ನಿನ್ನ ಕೈಯಿಂದ ಹಾಲು ಕುಡಿದೇ ಹೊರಗಡೆ ಹೋಗುತ್ತೇನೆ. ಅಮ್ಮ, ತಾರಮ್ಮ ಹಾಲು.
ಅಮ್ಮ ಊರಿನೇ ಅಂದರು ನೀನಲ್ಲ ದೇವರು, ಜಗದೇ ಕೋಟಿ ದೇವರು ನೀನಲ್ಲ ದೇವರು. ಅಮ್ಮನಾಳುವ
ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ತುಂಬಾ ಹೊತ್ತಾಗಿತ್ತು. ಅಪ್ಪ ಏನಾದರೂ ತಪ್ಪು ತಿಳಿದುಕೊಂಡಿದ್ದಾರಮ್ಮ?
ನೀನು ಮಾಡಿದ ತಪ್ಪು ಅವರ ಕಣ್ಣಿಗೆ ಬಿದ್ದರೆ ತಾನೇ ತಪ್ಪು ತಿಳಿದುಕೊಳ್ಳೋದಕ್ಕೆ ಸಾಧ್ಯ. ನೀನು ಮನೆಗೆ ಬರುವ ಸಮಯದಲ್ಲಿ ಅವರು ಮನೆಯಲ್ಲಿರ್ಲಿಲ್ಲ. ನೀನು ಕುಡಿದು ಓಲಾಡ್ತಾ ಮನೆಗೆ ಬಂದೆ. ನಾನೇ ನಿನ್ನ ಕೈ ಹಿಡಿದು ಒಳಗಡೆ ಕರೆದುಕೊಂಡು ಹೋಗಿ ಮಲಗಿಸ್ದೆ. ಮಾತನಾಡೋ ಸ್ಥಿತಿಯಲ್ಲಿ ನೀನಿರ್ಲಿಲ್ಲ. ಈ ಮನೆತನದ ಘನತೆಯ ಅರಿವು ಕೂಡ ನಿನಗಿರ್ಲಿಲ್ಲ. ಏನೋ ನಿನ್ನ ಪುಣ್ಯ ಚೆನ್ನಾಗಿತ್ತು. ಈ ನಿನ್ನ ಕೆಟ್ಟ ಚಟ ನಿಮ್ಮಪ್ಪನ ಕಣ್ಣಿಗೆ ಬೀಳಿಲ್ಲ.
ಅಮ್ಮ,
ಹೌದು ಮಾಂತೇಶ, ಹೆತ್ತ ತಾಯಿಯಾಗಿ ಹೆತ್ತ ಕರುಳಿನ ಸಂಕಟದಿಂದ ನಾನು ನಿನಗೆ ಒಂದೇ ಒಂದು ಮಾತನ್ನು ಹೇಳ್ತೀನಿ ನೋಡಪ್ಪ. ಇದು ಮಾನವಂತರ ಮನೆ, ಧರ್ಮವಂತರ ಮನೆ. ಇಂಥ ಮನೆತನದಲ್ಲಿ ಹುಟ್ಟಿದ ನೀನು 10 ಜನ ಮೆಚ್ಚಿಕೊಳ್ಳುವಂತ ಕೆಲಸ ಮಾಡಬೇಕೇ ಹೊರತು ಇಂಥ ಚಿಕ್ಕ ವಯಸ್ಸಲ್ಲಿ ಕುಡಿಯುವುದು, ಸೇದುವುದು, ಜೂಜಾಡುವುದು ಇದನ್ನೆಲ್ಲ ಮಾಡದೆ ನಿಜವಾದ್ರೆ ನಿನ್ನ ಜೀವನದಲ್ಲಿ ದುರಂತ ತಪ್ಪಿದ್ದಲ್ಲ ಮಹಾಂತೇಶ.
ಅಮ್ಮ, ಏನ್ ಹೇಳ್ತಾ ಇದ್ದೀಯ ನೀನು? ಅಂತಹ ತಪ್ಪನ್ನಾದರೂ ನಾನು ಏನು ಮಾಡಿರುವೆ? ಈ ಕಲಿಯುಗದಲ್ಲಿ ಕುಡಿಯುವುದು ದೊಡ್ಡ ಅಪರಾಧವೇ? ಕೊಲೆ, ಸುಲಿಗೆ, ಅತ್ಯಾಚಾರ ಮಾಡಿದರೆ ತಪ್ಪಾಗುತ್ತದೆ. ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯುವುದು ಇದೇನೋ ದೊಡ್ಡ ತಪ್ಪಲ್ಲ ಬಿಡಮ್ಮ.
ಹಾಗಂತ ನೀ ತಿಳಿದುಕೊಂಡಿದ್ದೀಯಪ್ಪ, ಆದ್ರೆ ನಾವು ತಿಳಿದುಕೊಳ್ಬೇಕಲ್ಲ. ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆ. ಇಂಥ ಮನೆತನದಲ್ಲಿದ್ದವರು ಯಾರೇ ಏನೇ ತಪ್ಪು ಮಾಡಿದ್ರು ಕೂಡ ಅವ್ರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಆ ತಪ್ಪನ್ನ ನೀನು ಮಾಡಬೇಡ ಅಂತ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಹಾಂತೇಶ.
ತಿಳಿಯಿತಮ್ಮ ಹೆತ್ತವರ ಹಾಗುನೆ, ಇನ್ನು ಮುಂದೆ ಯಾವ ತಪ್ಪ.